Who is S T Somashekar? Which which party he is?
ನೀವು ಹೇಳ್ಬೇಕು ಸರ್, ಯಾಕೆ ಇಟ್ಕೊಂಡಿದ್ದಾರೆ ಇನ್ನು?
ಅವ್ರು ಕೇಳ್ರಿ, ನೀ ಯಾವ ಪಾರ್ಟಿಲಿ ಇದೀಯಾ ಅಂತ.
ಅಲ್ಲ, ನೀವು ಯಾಕೆ ಇಟ್ಕೊಂಡಿದ್ದೀರಾ ಅಂತ ಇನ್ನ.
ತಾಂತ್ರಿಕವಾಗಿ bjp ಇರ್ಬೋದು, ಸಂಬಂಧ ಭಾವನಾತ್ಮಕ ಸಂಬಂಧ ಇಲ್ಲದೆ ಇರೋನು ಏನು ಇದ್ರೂ ಒಂದೇ, ಇಲ್ಲದೆ ಇದ್ರೂ ಒಂದೇ. ಇಂಥ ರಾಜಕಾರಣಕ್ಕೆ ಏನು ಹೇಳ್ತಾರೆ ಅನ್ನೋದನ್ನ ಡಿಕ್ಷನರಿನಲ್ಲಿ ಹಲವಾರು ಅರ್ಥಗಳಿದಾವೆ ನೋಡಿ. ಎಲ್ಲದಕ್ಕೂ ಒಂದು ಕೊನೆ ಇರುತ್ತೆ, ಇದಕ್ಕೂ ಕೊನೆ ಇದೆ, ಇದಕ್ಕೂ ಕೊನೆ ಇದೆ. ಅವ್ರು ಏನು ಹೇಳ್ತಾ ಇದ್ದಾರೆ ಎಸ್ ಟಿ ಸೋಮಶೇಖರ್, ತಾಕತ್ತಿದ್ರೆ ಹೆಸರು ಹೇಳಿ, ಯಾರ ಹೆಸರು ಯಾರಿದ್ದಾರೆ ಅಂತೇಳಿ. ಒಂದು ಸಾರ್ವಜನಿಕ ಚರ್ಚೆಯಲ್ಲಿರೋದು bjp ನಾಯಕರ ಬಗ್ಗೆ ಅಲ್ಲ, ಸಾರ್ವಜನಿಕ ಚರ್ಚೆ ಇರೋದು ಈ ಸರ್ಕಾರದ ಪ್ರಭಾವಿ ಸಚಿವರಿದ್ದಾರೆ ಅಂತ ಸಾರ್ವಜನಿಕ ಚರ್ಚೆ ಇರೋದು. ಪ್ರೋಟೋಕಾಲ್ನ ನಾವು ಪ್ರೋಟೋಕಾಲ್ನ bjp ನಾಯಕರು ಹೇಳಿ ಕೊಡ್ಸೋಕ್ಕಾಗತ್ತೇನ್ರಿ? ಈಗ ಯಾವ ಪಾರ್ಟಿ ಇದೆ ಈಗ ಅಧಿಕಾರದಲ್ಲಿ? ಅಧಿಕಾರದಲ್ಲಿ ಯಾವ ಪಾರ್ಟಿ ಇದೆ? ನಾವು ಹೇಳಿ ಕೊಡ್ಸೋಕ್ಕಾಗತ್ತಾ? ಕೊಡಿಸಿರೋದು ಯಾರು ಅನ್ನೋ ತನಿಖೆ ನಂತರ ಗೊತ್ತಾಗುತ್ತೆ. ನಂದು ಒಂದೇ ಕಳಕಳಿ ಏನು ಅಂದರೆ, I M V I M A ಹಗರಣದ ಥರ ಇದು ಹಳ್ಳ ಹಿಡಿಬಾರ್ದು.